ಸಾಲು ಸಾಲಾಗಿ ದುರಂತದ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೇವೆ. ಕರ್ನಾಟಕದ ಇವತ್ತಿನ ದುರಂತವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಕರ್ನಾಟಕಕ್ಕೊಂದು ರೀತಿಯಲ್ಲಿ ಕರಾಳ ದಿನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆಯಿಂದ ಉತ್ತರ ಕನ್ನಡದ ಯಲ್ಲಾಪುರದಲ್ಲಿ ಲಾರಿ ಪಲ್ಟಿ ಆಗುತ್ತೆ, 10 ಮಂದಿ ಬಲಿಯಾಗಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಯುವಕರು, 20ರಿಂದ 25 ವಯಸ್ಸಿನ ಆಸುಪಾಸಿನವರು. ಅದರ ಬೆನ್ನಲ್ಲೇ ರಾಯಚೂರಿನ ಸಿಂಧನೂರಿನಲ್ಲಿ ಕ್ರೂಸರ್ 3 ಬಾರಿ ಪಲ್ಟಿ ಆಗುತ್ತೆ. 3 ವಿದ್ಯಾರ್ಥಿಗಳು ಸೇರಿ ಚಾಲಕ ಸೇರಿ ಒಟ್ಟು 4 ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಒಂದೇ ದಿನ ಅಪಘಾತಕ್ಕೆ ಕರ್ನಾಟಕದಲ್ಲಿ 14 ಮಂದಿ ಬಲಿಯಾಗಿದ್ದಾರೆ. ಅವರ ಕುಟುಂಬಸ್ಥರ ಪರಿಸ್ಥಿತಿಯನ್ನು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆಕ್ರಂದನ ಮುಗಿಲು ಮುಟ್ಟಿದೆ. ಸಾವನ್ನಪ್ಪಿದ್ದಾರಲ್ಲ, ಒಬ್ಬೊಬ್ಬರ ಹಿಂದೆಯೂ ಕೂಡ ಕರುಣಾಜನಕವಾದಂತ ಕಥೆ ಇದೆ. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ದುರಂತ ಸಂಭವಿಸಿದೆ. ಆದ್ರೆ ಈ ಬಾರಿ ಭೀಕರ ರೈಲು ದುರಂತ. ಬಂಧುಗಳೇ, ರೈಲು ದುರಂತ ಅಂದಾಗ ನಮ್ಮೆಲ್ಲರಿಗೂ ತಕ್ಷಣ ನೆನಪಾಗೋದು ರೈಲಿನ ಹಳಿ ತಪ್ಪಿರಬೇಕು ಅಂತ. ಬಹುತೇಕ ಸಂದರ್ಭದಲ್ಲಿ ರೈಲಿನ ಹಳಿ ತಪ್ಪುತ್ತೆ. ಹೀಗಾಗಿ ಹಿಂದಿನಿಂದಲೂ ಕೂಡ ನಾವು ಹಿಡಿ ಶಾಪವನ್ನ ಹಾಕ್ತಾನೆ ಇರ್ತೀವಿ. ರೈಲನ್ನ ಬಡವರ ಬಂಡಿ ಅಂತ ಕರಿತೀವಿ. ಸಾಕಷ್ಟು ಬಡವರು, ಮಧ್ಯಮ ವರ್ಗದವರು ಅತಿ ಹೆಚ್ಚಾಗಿ ಅದರಲ್ಲಿ ಪ್ರಯಾಣವನ್ನ ಮಾಡ್ತಾರೆ ಅಥವಾ ರೈಲಿನ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿರ್ತಾರೆ. ಇಷ್ಟೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆದ್ರೂ ಕೂಡ ಯಾಕೆ ಅದನ್ನು ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ? ಈ ರೀತಿಯ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಇಲ್ಲ ಅಂತಂದ್ರೆ ರೈಲಿನಲ್ಲಿ ಬೆಂಕಿ ಕಾಣಿಸ್ಕೊಳ್ತು, ಇಲ್ಲ ಅಂತ ರೈಲು ಡಿಕ್ಕಿ ಆಯ್ತು, ಇಂತಹ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳ್ತಾ ಇದ್ವಿ. ಆದ್ರೆ ಈ ಬಾರಿಯ ದುರಂತ ಇದೆಯಲ್ಲ, ಅದೆಲ್ಲದಕ್ಕಿಂತಲೂ ಕೂಡ ಹೆಚ್ಚಿನ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಂದೇ ಒಂದು ವದಂತಿಯನ್ನ ನಂಬಿ ಅಥವಾ ಒಂದು ಸುಳ್ಳು ಸುದ್ದಿಯನ್ನ ನಂಬಿ ಇವತ್ತು ಸಾಕಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಈಗ ಸಿಗ್ತಿರುವಂತ ಲೆಕ್ಕದ ಪ್ರಕಾರ 11ರಿಂದ 12 ಮಂದಿ. ನೀವು ಈ ಸುದ್ದಿಯನ್ನ ನೋಡುವಷ್ಟರಲ್ಲಿ ಆ ಸಾವಿನ ಸಂಖ್ಯೆ ಜಾಸ್ತಿ ಆಗಿರಬಹುದು, 20ರವರೆಗೂ ಕೂಡ ತಲುಪಬಹುದು ಎನ್ನುವಂತ ಮಾತನ್ನ ಅಧಿಕಾರಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಒಂದಷ್ಟು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ, 50ಕ್ಕೂ ಹೆಚ್ಚು ಮಂದಿ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆ ದೃಶ್ಯವನ್ನಂತೂ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲಿ ನೋಡಿದ್ರು ಕೂಡ ಹೆಣದ ರಾಶಿ, ಎಲ್ಲ ಕಡೆಗಳಲ್ಲೂ ಕೂಡ ಎತ್ತು ಹಾಕುವಂತ ಕೆಲಸವನ್ನ ಅಲ್ಲಿ ರಕ್ಷಣಾ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಇನ್ನು ಅದೆಷ್ಟೋ ಮಂದಿ ಕಾಲ್ ಕಳ್ಕೊಂಡಿದ್ದಾರೆ, ಕೈ ಕಳ್ಕೊಂಡಿದ್ದಾರೆ, ಒಂದಷ್ಟು ಮಂದಿಗೆ ದೇಹದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಗಂಭೀರವಾದಂತ ಗಾಯ ಆಗಿದೆ. ಅವರ ಅಳು, ಆಕ್ರಂದನ, ದುಃಖ ಅದ್ಯಾವುದನ್ನು ಕೂಡ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರೆಕ್ಷಣ ಒಂದರ್ಥದಲ್ಲಿ ಭಯ ಹುಟ್ಟು ಬಿಡುತ್ತೆ, ಹೇಗಪ್ಪ ನಾವು ಪ್ರಯಾಣ ಮಾಡೋದು ಎನ್ನುವಂತ ರೀತಿಯಲ್ಲಿ. ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಹಾರಾಷ್ಟ್ರದ ಜಲಗಾವನ ಪಚೋರ ಎನ್ನುವಂತಹ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಮುಖ ರೈಲು ನಿಲ್ದಾಣವನ್ನ ಅಥವಾ ಸ್ಟೇಷನ್ ಅನ್ನ ತಲುಪೋದಿಕ್ಕೆ ಇನ್ನೇನು ಕೆಲವೇ ಕೆಲವು ಕಿಲೋಮೀಟರ್ಗಳ ಅಂತರ ಇರುತ್ತೆ. ಆ ಸಂದರ್ಭದಲ್ಲಿ ಸಂಭವಿಸಿದಂತಹ ದುರಂತ ಇದು. ಆ ಜಲಗಾಂವ್ ಜಿಲ್ಲೆ ವ್ಯಾಪ್ತಿಯಲ್ಲಿ ಟ್ರೈನ್ ಬರುವಂತಹ ಸಂದರ್ಭದಲ್ಲಿ ಪುಷ್ಪಕ ಟ್ರೈನ್ ಅಂತ ಹೇಳಿ, ಪುಷ್ಪಕ್ ಎಕ್ಸ್ಪ್ರೆಸ್ ಅಂತ ಅದರ ಹೆಸರು, ಲಕ್ನೋದಿಂದ ಮುಂಬೈನ ಕಡೆಗೆ ಹೋಗ್ತಾ ಇದ್ದಂತಹ ಟ್ರೈನ್ ಅದು. ಆ ಟ್ರೈನ್ ಹೋಗ್ತಿರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಟ್ರೈನ್ ನ ಒಳಗಡೆ ಒಂದು ವದಂತಿ ಹಬ್ಬಿ ಬಿಡುತ್ತೆ. ಒಂದು ಕೋಚ್ ನಲ್ಲಿ ಒಂದು ವದಂತಿ ಸ್ಪ್ರೆಡ್ ಆಗ್ಬಿಡುತ್ತೆ, ಟ್ರೈನ್ ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ, ಆದಷ್ಟು ಬೇಗ ನಿಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳಿ, ಇಲ್ಲ ಅಂತಾದ್ರೆ ನಾವೆಲ್ಲರೂ ಕೂಡ ಸುಟ್ಟು ಹೋಗಿಬಿಡ್ತೀವಿ ಅಂತ. ಈ ವದಂತಿಯನ್ನ ಸುಖಾಸುಮ್ಮನೆ ಹಬ್ಬಿಸಿದ್ದಲ್ಲ. ಯಾವ ರೀತಿಯಾಗಿ ವದಂತಿ ಹಬ್ತು ಅಂತಂದ್ರೆ, ಆ ರೈಲಿನ ವೀಲ್ ಇದೆಯಲ್ಲ, ವೀಲ್ ನಲ್ಲಿ ದಟ್ಟವಾದಂತ ಹೊಗೆ ಕಾಣಿಸ್ಕೊಂಡಿತ್ತು. ನಾನು ತುಂಬಾ ಸಂದರ್ಭದಲ್ಲಿ ನೋಡಿದ್ದೇನೆ, ರೈಲಿನ ವೀಲ್ ನಲ್ಲಿ ಲೈಟ್ ಆಗಿ ಹೊಗೆ ಕಾಣಿಸ್ಕೊಳ್ಳೋದು ಅಥವಾ ವಿಪರೀತವಾಗಿ ಆ ಕಿಡಿ ಕಾಣಿಸ್ಕೊಳ್ಳೋದು, ಇದೆಲ್ಲವನ್ನು ಕೂಡ ನೀವು ಗಮನಿಸಿರಬಹುದು, ನಾನು ಸಾಕಷ್ಟು ಸಂದರ್ಭದಲ್ಲಿ ನೋಡಿದ್ದೇನೆ. ಅಲ್ಲಿ ಹೊಗೆಯ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಆ ರೈಲಿನ ಹಳಿಯನ್ನು ದುರಸ್ತಿ ಮಾಡಲಾಗಿತ್ತಂತೆ. ದುರಸ್ತಿ ಮಾಡಲಾದಂತ ಕಾರಣಕ್ಕಾಗಿ ಆ ರೈಲಿನ ವೀಲ್ ಅದರ ಮೇಲೆ ಹೋದಂತ ಸಂದರ್ಭದಲ್ಲಿ ಹೊಸದಾಗಿ ದುರಸ್ತಿ ಮಾಡಿದಂತ ಕಾರಣಕ್ಕಾಗಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಿಡಿ ಹೊತ್ಕೊಂಡಿದೆ. ಆ ಕಿಡಿ ಹೊಗೆಯ ರೂಪವನ್ನ ಪಡೆದುಕೊಂಡಿದೆ. ಅಂದ್ರೆ ಅದೇನ್ ಬೆಂಕಿಯ ರೂಪವನ್ನ ಪಡೆದುಕೊಳ್ಳುವ ರೀತಿಯಲ್ಲಿ ಇರಲಿಲ್ಲ, ಅಥವಾ ಟ್ರೈನೇ ದಹಿಸಿ ಹೋಗುವ ರೀತಿಯಲ್ಲೂ ಕೂಡ ಇರಲಿಲ್ಲ. ಹೊಗೆ ಸ್ವಲ್ಪ ಮಟ್ಟಿಗೆ ದಟ್ಟವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಹಬ್ಬೋದಕ್ಕೆ ಶುರುವಾಗ್ಬಿಟ್ಟಿದೆ. ಆ ಟ್ರೈನಿನ ಡೋರ್ ನಲ್ಲಿ ಒಂದಷ್ಟು ಮಂದಿ ನಿಂತ್ಕೊಂಡಿರ್ತಾರಲ್ಲ, ಅವ್ರಿಗೆ ನೀಟಾಗಿ ಆ ಹೊಗೆ ಕಾಣಿಸ್ಕೊಂಡಿದೆ. ಅಥವಾ ಒಂದಷ್ಟು ಮಂದಿಗೆ ಆ ವಿಂಡೋದಲ್ಲೂ ಕೂಡ ಹೊಗೆ ಬಂದಿದೆ. ಅಂದ್ರೆ ಪೂರ್ತಿ ಎಲ್ಲಾ ಕೋಚ್ಗಳಲ್ಲೂ ಕೂಡ ಅಲ್ಲ, ಒಂದು ಕೋಚ್ನಲ್ಲಿ ಮಾತ್ರ. ಹೀಗಾಗಿ ಅಲ್ಲಿಂದ ಸುದ್ದಿ ಸ್ಪ್ರೆಡ್ ಆಗಿಬಿಡುತ್ತೆ. ದಟ್ಟವಾದಂತಹ ಹೊಗೆ ಕಾಣಿಸ್ಕೊಳ್ತಾ ಇದೆ, ಸ್ವಲ್ಪ ಹೊತ್ತಿಗೆ ಅದು ಬೆಂಕಿಯ ರೂಪವನ್ನ ಪಡೆದುಕೊಳ್ಳುತ್ತೆ, ನಾವೆಲ್ಲರೂ ಕೂಡ ಸುಟ್ಟು ಕರಕಲಾಗ್ತೀವಿ, ಪ್ರಾಣವನ್ನ ಉಳಿಸ್ಕೊಳ್ಳೇಬೇಕು ಅಂತ. ಹಾಗೆ ಇದ್ದಕ್ಕಿದ್ದ ಹಾಗೆ ಒಬ್ರು ಎಮರ್ಜೆನ್ಸಿ ಆ ಚೈನ್ ಇರುತ್ತಲ್ಲ, ಚೈನ್ ಅನ್ನ ಎಳೆದಿದ್ದಾರೆ. ಟ್ರೈನ್ ಸ್ಟಾಪ್ ಆಗಿದೆ. ಟ್ರೈನ್ ಸ್ಟಾಪ್ ಆಗ್ತಿದ್ದ ಹಾಗೆ ಎದ್ನೋ ಬಿದ್ನೋ ಅಂತ ಒಂದಷ್ಟು ಮಂದಿ ಏನ್ ಮಾಡ್ಬಿಟ್ಟಿದ್ದಾರೆ, ಪಕ್ಕದ ಹಳಿ ಇತ್ತಲ್ಲ, ಎರಡು ಹಳಿ, ಒಂದು ಆ ಕಡೆ ಮತ್ತೊಂದು ಈ ಕಡೆ ಹಳಿ, ಪಕ್ಕದ ಹಳಿಗೆ ಜಂಪ್ ಆಗ್ಬಿಟ್ಟಿದ್ದಾರೆ ಒಂದಷ್ಟು ಮಂದಿ. ಇನ್ನೊಂದಷ್ಟು ಮಂದಿ ಆರಾಮಾಗಿ ಇಳದೆ ಆ ಪಕ್ಕದ ಟ್ರ್ಯಾಕ್ ಮೇಲೆ ಬಂದಿದ್ದಾರೆ. ಒಂದಷ್ಟು ಮಂದಿ ಏನ್ ಮಾಡಿದ್ದಾರೆ ಅಂದ್ರೆ ಟ್ರ್ಯಾಕ್ ಇಂದ ಇಳಿದು ಕೆಳಗಡೆ ಹೋಗಿದ್ದಾರೆ. ಇನ್ನೂ ಒಂದಷ್ಟು ಮಂದಿ ಆ ಗಡಿಬಿಡಿಯಲ್ಲಿ ಅಥವಾ ಟ್ರೈನ್ಗೆ ಏನಾಯ್ತು ಅಂತ ನೋಡೋದಿಕ್ಕೆ ಪಕ್ಕದ ಟ್ರ್ಯಾಕ್ ಮೇಲೆ ನಿಂತ್ಕೊಂಡಿದ್ದಾರೆ. ಹೀಗಿರುವಾಗಲೇ ಇದ್ದಕ್ಕಿದ್ದ ಹಾಗೆ ಆ ಕಡೆಯಿಂದ ಕರ್ನಾಟಕ ಎಕ್ಸ್ಪ್ರೆಸ್ ಟ್ರೈನ್ ಬರುತ್ತೆ. ಬೆಂಗಳೂರು ಎಕ್ಸ್ಪ್ರೆಸ್ ಅಥವಾ ಕರ್ನಾಟಕ ಎಕ್ಸ್ಪ್ರೆಸ್ ನಮ್ಮ ಬೆಂಗಳೂರಿನಿಂದ ಸೀದಾ ದೆಹಲಿಯ ಕಡೆಗೆ ಹೋಗಿತ್ತಂತೆ, ಹೋಗ್ತಾ ಇತ್ತು. ಬಹುತೇಕರು ಅಲ್ಲಿ ಈ ಪ್ರಯಾಗ್ರಾಜ್ಗೆ ಹೋಗುವಂತವರಿದ್ರು, ಕುಂಭಮೇಳಕ್ಕೆ ಹೋಗುವಂತವ್ರು ಸಾಕಷ್ಟು ಮಂದಿ ಇದ್ರು. ಈ ರೀತಿಯಾಗಿ ಟ್ರೈನ್ ಬರ್ತಾ ಇದ್ದ ಹಾಗೆ ಟ್ರ್ಯಾಕ್ ಮೇಲೆ ಯಾರು ನಿಂತ್ಕೊಂಡಿದ್ರು, ಬೆಂಕಿಯಿಂದ ರಕ್ಷಣೆ ಮಾಡ್ಕೊಳ್ಬೇಕು ಎನ್ನುವ ಕಾರಣಕ್ಕೆ ಟ್ರ್ಯಾಕ್ ಮೇಲೆ ಯಾರು ನಿಂತ್ಕೊಂಡಿದ್ರು ಅವ್ರಿಗೆ ಬಂದು ಈ ಕರ್ನಾಟಕ ಎಕ್ಸ್ಪ್ರೆಸ್ ಡಿಕ್ಕಿ ಹೊಡೆದು ಬಿಡುತ್ತೆ. ಅಲ್ಲೇ ಒಂದಷ್ಟು ಮಂದಿ ಅಪ್ಪಚ್ಚಿಯಾಗಿ ಹೋಗಿಬಿಡ್ತಾರೆ, ಇನ್ನೊಂದಷ್ಟು ಮಂದಿ ಗಂಭೀರವಾಗಿ ಗಾಯಗೊಳ್ತಾರೆ, ಇನ್ನೊಂದಷ್ಟು ಮಂದಿ ಆಕ್ಸಿಡೆಂಟ್ ಇಂದ ತಪ್ಪಿಸ್ಕೊಳ್ಳೋಕೆ ಓಡ್ತಿರ್ತಾರೆ, ಅವರ ಅರ್ಧ ದೇಹ ಸಿಕ್ಕಾಕೊಂಡು ಬಿಡುತ್ತೆ, ಒಂದಷ್ಟು ಮಂದಿ ಕಾಲ್ ಸಿಕ್ಕಾಕೊಳ್ಳುತ್ತೆ, ಒಂದಷ್ಟು ಮಂದಿಯ ಕೈ ಸಿಕ್ಕಾಕೊಂಡು ಬಿಡುತ್ತೆ. ಈ ರೀತಿಯಾಗಿ ನೋಡ್ತಾ ಇದ್ದ ಹಾಗೆ ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ 11 ಮಂದಿ ಸ್ಪಾಟ್ ನಲ್ಲೇ ಪ್ರಾಣವನ್ನ ಕಳ್ಕೊಂಡ್ರೆ, ಇನ್ನೊಂದಷ್ಟು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲಿ ತಕ್ಷಣಕ್ಕೆ ಅಲ್ಲಿ ಹತ್ರದಲ್ಲಿ ಯಾವ ಆಸ್ಪತ್ರೆಯೂ ಕೂಡ ಇರ್ಲಿಲ್ವಂತೆ. ಹೀಗಾಗಿ ಆಂಬುಲೆನ್ಸ್ ಬರೋ ಸ್ವಲ್ಪ ತಡ ಆಯಿತು, ರಕ್ಷಣಾ ಕಾರ್ಯಾಚರಣೆಯೂ ಕೂಡ ತಡ ಆಯಿತು. ಯಾಕಂದ್ರೆ ಅಲ್ಲಿ ಹತ್ರದಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಸೂಕ್ತವಾದಂತಹ ವ್ಯವಸ್ಥೆಯೂ ಕೂಡ ಇರಲಿಲ್ಲ. ಆದ್ರೂ ಕೂಡ ತ್ವರಿತಗತಿಯಲ್ಲಿ ಏನೇನು ವ್ಯವಸ್ಥೆಯನ್ನ ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೆ ಅಷ್ಟರಲ್ಲಿ ಒಂದು ಹಂತಕ್ಕೆ ಕಾಲವೂ ಕೂಡ ಮೀರಿ ಹೋಗ್ಬಿಟ್ಟಿತ್ತು. ಹೀಗಾಗಿ ಗಂಭೀರವಾಗಿ ಗಾಯಗೊಂಡಂತವರು ಕೂಡ ಅಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಎಂಥ ದುರಂತ ಅನ್ಬೇಕು ಹೇಳಿ. ಇದರ ನಡುವೆಯೂ ಕೂಡ ಸಾಕಷ್ಟು ಮಂದಿ ಅದು ಹೇಗೆ ಸಂಭವಿಸ್ತು ಎನ್ನುವ ರೀತಿಯಲ್ಲಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಪಕ್ಕದ ಟ್ರ್ಯಾಕ್ ನಲ್ಲಿ ಅಂದಾಗ ನಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆ ಕಡೆಯಿಂದ ಟ್ರೈನ್ ಬರುತ್ತೆ ಅಂದ್ರೆ ಜೋರಾಗಿ ಹಾರ್ನ್ ಮಾಡ್ಕೊಂಡು ಬರುತ್ತೆ. ಜೊತೆಗೆ ಏನಾಗುತ್ತೆ, ಒಂದು ಕರ್ವ್ ಇದೆ ಅಂತ ಇಟ್ಕೊಳ್ಳಿ. ಕರ್ವ್ ಇದೆ ಅಂತಂದಾಗ ಪಕ್ಕದಲ್ಲಿ ತಕ್ಷಣ ಟ್ರೈನ್ ಬರೋದು ಗೊತ್ತಾಗೋದಿಲ್ಲ ಅಂತ. ಆದ್ರೆ ಇಲ್ಲಿ ಅಂತ ಕರ್ವ್ ಏನು ಕೂಡ ಇಲ್ಲ, ಉದ್ದನಾಗಿರುವಂತಹ ಹಳಿ ಅಂತದ್ರಲ್ಲಿ ಅದು ಹೇಗ್ ಗೊತ್ತಾಗ್ಲಿಲ್ವೋ ಒಂದು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಸದ್ಯಕ್ಕೆ ಸಿಗ್ತಿರುವಂತ ಕ್ಲಾರಿಟಿ ಇದು ಯಾವ ಆಧಾರದ ಮೇಲೆ ಅಂದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೊಟ್ಟಿರುವಂತ ಮಾಹಿತಿ. ಇದರ ಆಚೆಗೆ ಏನಾಗಿದೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಇನ್ನು ಈ ರೀತಿಯಾಗಿ ವದಂತಿಯನ್ನ ಸ್ಪ್ರೆಡ್ ಮಾಡಿದಂಥವ್ರು ಯಾರು, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಥವಾ ನಿಜವಾಗ್ಲೂ ಬೆಂಕಿ ಏನಾದ್ರೂ ಸ್ಪ್ರೆಡ್ ಆಗ್ತಿದೆ ಅಂತ ಅಂದ್ಕೊಂಡು ಮಾಡಿದ್ರ, ಆ ಎಲ್ಲ ವಿಚಾರವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ 10ರಿಂದ 11 ಮಂದಿ ಅಥವಾ 12 ಮಂದಿನೂ ಅಂತಿದ್ದಾರೆ, ಅದು ಎಷ್ಟಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಅಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರಲ್ಲ, ಅವ್ರ ಗುರುತು ಕೂಡ ಸಿಗ್ತಾ ಇಲ್ಲ. ಅವ್ರು ಯಾರು ಏನು ಎತ್ತಂತ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ಲ. ಮುಖ, ಅವರ ಇಡೀ ದೇಹ ಎಲ್ಲವೂ ಕೂಡ ಅಪ್ಪಚ್ಚೆ ಆಗ್ಬಿಟ್ಟಿದೆ. ಅವರ ಇಡೀ ದೇಹವೇ ನಜ್ಜುಗುಜ್ಜಾಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಎಂಥ ದುರಂತ ಹೇಳಿ. ಇಂಥದ್ದೆಲ್ಲವನ್ನೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದ್ರೆ ಇದೀಗ ನಿಜ ಜೀವನದಲ್ಲಿ ಇಂತಹ ಘಟನೆಗಳೆಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗ್ಬಿಟ್ಟಿದೆ. ಈ ಹಳಿ ತಪ್ಪಿ ಆದಾಗ ಯಾರು ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಕಂಟ್ರೋಲ್ ಸಿಗದೆ ಆಯ್ತು ಅನ್ನಬಹುದು. ಅಥವಾ ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಅಥವಾ ಟ್ರೈನ್ ಡಿಕ್ಕಿ ಆಗಿ ಬೇಕಾದಷ್ಟು ಇನ್ಸಿಡೆಂಟ್ಗಳನ್ನ ನಾವು ಗಮನಿಸಿದ್ದೇವೆ. ಆದ್ರೆ ಈ ರೀತಿಯಾಗಿ ವದಂತಿಯಿಂದ ಜನ ಪ್ರಾಣ ಕಳ್ಕೊಂಡಿದ್ದು ನನ್ನ ಪ್ರಕಾರ ಪ್ರಪ್ರಥಮ ಇನ್ಸಿಡೆಂಟ್ ಅಂತ ಕಾಣುತ್ತೆ. ಇನ್ನು ತುಂಬಾ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ, ಒಮ್ಮೊಮ್ಮೆ ಯಾವುದೋ ಎಮರ್ಜೆನ್ಸಿ ಕಾರಣಕ್ಕಾಗಿ ಟ್ರೈನ್ ನಿಂತಿರುತ್ತೆ, ಆಗ ಇಳಿಯುವಾಗ ಪಕ್ಕದ ಟ್ರ್ಯಾಕ್ಗೆ ಬರ್ತಿದ್ದಾಗ ರೈಲ್ ಡಿಕ್ಕಿ ಆಗಿದ್ದು ಸಾವನ್ನಪ್ಪಿದ್ದು, ಇತ್ತೀಚೆಗೆ ಅಂತದೆಲ್ಲವನ್ನು ಕೂಡ ನಾನು ಗಮನಿಸಿದ್ದೆ ಬೇರೆ ಬೇರೆ ಇನ್ಸಿಡೆಂಟ್ಗಳನ್ನ. ಆದ್ರೆ ಇಲ್ಲಿ ಹಾಗಾಗಿಲ್ಲ. ಇಲ್ಲ ಆಗಿದ್ದೇನು, ವದಂತಿಯನ್ನ ನಂಬಿ ಜನ ಜಂಪ್ ಮಾಡಿದ್ದಾರೆ. ವದಂತಿಯನ್ನ ನಂಬಿ ಆ ಟ್ರೈನಿಂದ ಇಳಿದು ಪಕ್ಕದ ಟ್ರ್ಯಾಕ್ಗೆ ಬರ್ತಿದ್ದ ಹಾಗೆ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ನನ್ನ ಪ್ರಕಾರ ಈ ವರ್ಷದ ಆರಂಭದ ಮಹಾ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ ಬಂಧುಗಳೇ. ನಿಮ್ಗೇನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ನಿಮ್ಗೇನಾದ್ರೂ ಅನುಮಾನ ಮೂಡುತ್ತಾ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.